ಇವತ್ತ ಇವತ್ತಿಂದ ದ- ರಾಕ್ಷಸನ ಸಂಹಾರ ಮಾಡಕ್ ದಸರಾ ಆಗೈತಿ. ಧಾರವಾಡದ ಬೆಲ್ಲದ ಒಬ್ಬ ದೊಡ್ಡ ರಾಕ್ಷಸ, ಗೋಮುಖ ವ್ಯಾಘ್ರ ರಾಕ್ಷಸ, ಅವನು ಸಂಹಾರ ಮಾಡಕ್ ಇವತ್ತು ದಸರಾ ಮುಹೂರ್ತ ಫಿಕ್ಸ್ ಆಗೈತಿ. ಇವತ್ತು ದಸರಾ ಮುಹೂರ್ತ. ಈ ಒಂದೇದು ಈ ಕಡಪ ಮೈದಾನ ಇತಿಹಾಸ ಗೊತ್ತೈತೇನ್ರಿ ಬೆಲ್ಲದವ್ರೇ? ಮನಿ ಮುಂದಿನ ಜಾಗ, ಬಾವಿ ಜಾಗ ನುಂಗಿ ಕೂತಾರ ಬೆಲ್ಲದವ್ರ, ಕಾರ್ಪೊರೇಷನ್ ಜಾಗ.
ಹತ್ತು ಲಕ್ಷ ಐವತ್ತು ಸಾವಿರ ಮಾಡಿದ್ದಾರೆ. ಮೊದಲೊಮ್ಮೆ ಹಿಂಗ ಮಾಡಬಾರ್ದಂತ ಅರವಿಂದ್ ಬೆಲ್ಲದವರು ದುಷ್ಟಶಕ್ತಿ ಹತ್ತೊಂಬತ್ತರಾಗ ನಾವು ಪೆಂಡಲ್ ಹಾಕಿದ ಮೇಲೆ ಹೊಸ ದರ ನಿಗದಿ ಮಾಡ್ರಿ, ಇಲ್ಲ ಖಾಲಿ ಮಾಡ್ರಿ ಅಂತೇಳಿ ಹದಿಮೂರು ಲಕ್ಷ ರೂಪಾಯಿ ತುಂಬಿಸಿದ್ರಲ್ಲ. ಇವರ ಉದ್ದೇಶ ಧಾರವಾಡದಾಗಿನ ಸಂಸ್ಕೃತಿ ಉಳಿಬಾರ್ದು, ಯಾರು ಸಂಘಟನಾತ್ಮಕವಾಗಿರಬಾರ್ದು, ಯಾರಿಗೂ ಸರ್ಕಾರಿ ಸೌಲಭ್ಯಗಳು ಸಿಗಬಾರ್ದು, ಇವ್ರ ಮನ್ಯಾಗ ಹೋಗಿ ಇವ್ರ ಕೈಗೊಂಬೆ ಆಗಿದ್ದು ಮಾತ್ರ ನಡಿಬೇಕು ಅನ್ನುವಂತ ಒಂದು ದುಷ್ಟ ವಿಚಾರದಲ್ಲಿ ಹೊಂದಿರತಕ್ಕಂಥದ್ದು. ಧಾರವಾಡದಾಗ ನಲವತ್ತೈದು ವರ್ಷ ಎಮ್ ಎಲ್ ಎ ನೀವು ಅಪ್ಪ ಮಕ್ಕಳದಿರಿ, ಮತ್ ಏನ್ ಮಾಡಿದ್ರಿ ಯಾಕರ ಇದು?
ಅಲ್ರಿ ಬೆಲ್ಲದ್ ಸಾಹೇಬ್ರೆ, ಇಂಥ ದೇಶದ ರಾಜಕಾರಣ ಮಾಡುವಂತದ್ ಏನ್ ಬಂತ್ರಿ? ಪ್ರತಿ ವಿಷಯದಲ್ಲಿ ಕೂಡ ರಾಜಕಾರಣ ಬೆಳೆಸ್ಲಿಕ್ಕೆ ಹಿಂದೂ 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 ಅಂತೀರಿ. ಇವತ್ತು ಹಿಂದೂ ಧರ್ಮದ ಹಬ್ಬ ದಸರಾ ಹಬ್ಬ ಮಾಡ್ಲಿಕ್ಕೆ ಇವತ್ತು ಅವಕಾಶ ನೀಡಿಕೊಡುವಂತ ಕೆಲಸ ಮಾಡ ಮಾಡಕತ್ತೀರಿ.
ನಮಸ್ಕಾರ ವೀಕ್ಷಕರೇ, Star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮುಖಂಡರಿಂದ ಧಾರವಾಡ ನಗರದಲ್ಲಿ ಬೃಹತ್ ಪ್ರತಿಭಟನೆ. ಕಮಿಷನರ್, ಮೇಯರ್, ಶಾಸಕ ವಿರುದ್ಧ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮುಖಂಡರ ಆಕ್ರೋಶ. ಧಾರವಾಡ ಉತ್ತರ ಕರ್ನಾಟಕದ ಪ್ರಸಿದ್ಧ ಧಾರವಾಡ ಜಂಬೂ ಸವಾರಿ ನಿಯಮಿತ ಏರ್ಪಡಿಸುವ ವಸ್ತು ಪ್ರದರ್ಶನ ಮಳಿಗೆಗಳನ್ನು ನಿರ್ಬಂಧನಗೊಳಿಸುವಂತೆ ಶಾಸಕ ಬೆಲ್ಲದ್ ಪ್ರಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿ ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಹಾಗೂ ಜೆಡಿಎಸ್ ಮುಖಂಡ ಗುರುರಾಜ್ ಹುಣಶಿಮರದ ಆಕ್ರೋಶ ವ್ಯಕ್ತಪಡಿಸಿ ಶಾಸಕ ಅರವಿಂದ್ ಬೆಲ್ಲದ್, ಕಮಿಷನರ್ ರುದ್ರೇಶ್ ಗಾಳಿ ಮತ್ತು ಮೇಯರ್ ಜ್ಯೋತಿ ಪಾಟೀಲ್ ವರ್ತನೆ ಖಂಡಿಸಿ ಹರಿಹಾಯ್ದರು. ನಗರದ ಕಡಪ ಮೈದಾನದ ಕಲಾಭವನ ಆವರಣದಲ್ಲಿ ಪ್ರತಿ ವರ್ಷ ದಸರಾ ಜಂಬೂ ಸವಾರಿ ನಿಯಮಿತ ಒಂದು ತಿಂಗಳವರೆಗೆ ಹಿಂದೂ ಸಂಪ್ರದಾಯದ ಮತ್ತು ನಾಡಹಬ್ಬ ದಸರಾ ನಿಯಮಿತ ವಸ್ತು ಪ್ರದರ್ಶನ ಏರ್ಪಡಿಸುತ್ತಾ ಬರಲಾಗಿದೆ. ಆದರೆ ಈ ಬಾರಿ ಧಾರವಾಡ ಜಂಬೂ ಸವಾರಿ ವಸ್ತು ಪ್ರದರ್ಶನಕ್ಕೆ ಮಳಿಗೆಗಳಿಗಾಗಿ ಶಾಸಕ ಬೆಲ್ಲದ್ ಅಡ್ಡುಗಾಲು ಹಾಕಿ ಮೇಯರ್ ಮತ್ತು ಕಮಿಷನರ್ ಬಳಸಿಕೊಂಡು ವಸ್ತು ಪ್ರದರ್ಶನ ಮಳಿಗೆಗಳಿಗಾಗಿ ನಿರ್ಬಂಧ ಹೇರುವಂತೆ ಒಳಸಂಚು ಮಾಡುತ್ತಿದ್ದಾರೆಂದು ಆರೋಪಿಸಿ ಮಾತನಾಡಿದ ದೀಪಕ್ ಚುಂಚೇರಿಯವರು, ಶಾಸಕ ಬೆಲ್ಲದ್ ಅವರು ಧಾರವಾಡದಲ್ಲಿ ಗೋಮುಖ ವ್ಯಾಘ್ರ ರಾಕ್ಷಸರಾಗಿದ್ದಾರೆ ಎಂದು ಅರವಿಂದ್ ಬೆಲ್ಲದ್ ಅವರನ್ನು ರಾಕ್ಷಸಕ್ಕೆ ಹೋಲಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ, ಜೆಡಿಎಸ್ ಮುಖಂಡ ಗುರುರಾಜ್ ಹುಣಸಿಮರದ್, ವಿರೋಧ ಪಕ್ಷದ ನಾಯಕ ಇಮ್ರಾನ್ ಎಲಿಗಾರ್, ಪಾಲಿಕೆ ಸದಸ್ಯರಾದ ಶಂಭು ಸಾಲ್ಮನಿ, ಕವಿತಾ ಕಬ್ಬೇರ್, ಬಿಲ್ಕಿಸ್ ಬಾನು ಮುಲ್ಲಾ, ತುಳಸಪ್ಪ ಪೂಜಾರ್, ಗಣೇಶ್ ಮುಧೋಳ್, ಗೀತಾ ತೌಶಿ, ದಾನಪ್ಪ ಕಬ್ಬೇರ್, ಎಂ ಅರವಿಂದ್, ಅಜಗರ್ ಅಲಿ ಮುಲ್ಲಾ, ಯಾಸೀನ್ ಹಾಮೀರ್ಪೇಟ್, ಮೆಹಬೂಬ್ ಪಠಾನ್, ಜೈಲಾನ್ ಜಾಲೇಗಾರ್, ಈರಣ್ಣ ಶೆಟ್ಟರ್, ಅಬ್ದುಲ್ ದೇಸಾಯಿ, ಶಂಕರ್ ಹೊಸ್ಮನಿ, ಮಂಜುನಾಥ್ ಬುರ್ಲಿ, ಮಹೇಶ್ ಹುಳ್ಳೆನವರ್, ನಾಗರಾಜ್ ಗುರಿಕಾರ್, ಗೌಸ್ ಖಾನ್ ನವಲೂರ್, ಆನಂದ್ ಮುಷನ್ನವರ್, ಸೂರಜ್ ಗೌಳಿ, ಲಕ್ಷ್ಮೀ ಗುತ್ತಿ, ಗೌರಮ್ಮ ನಾಡಗೌಡ ಹಾಗೂ ಹಾಗೂ ಜೆಡಿಎಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾಧ್ಯಮ ಸ್ನೇಹಿತರಿಗೆ ಮತ್ತು ಇಲ್ಲಿ ಬಂದಂತ ಎಲ್ಲ, ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರದಿಂದ ಕಾರ್ಪೊರೇಟರ್ ಆದಂತ ಎಲ್ಲ ಸಹೋದರ ಸಹೋದರಿಯರಿಗೆ ಸ್ವಾಗತ ಬಯಸ್ತೇನೆ. ಇದು ಪಕ್ಷಾತೀತ ಹೋರಾಟ. ಇವತ್ತ ಹುಣಸಿ ಮರದವರು ಇಲ್ಲಿ ಹತ್ತೊಂಬತ್ತು ವರ್ಷದಿಂದ ದಸರಾ ಉತ್ಸವ ಜಂಬೂ ಸವಾರಿ ಮಾದರಿಯಾಗಿ, ಮೈಸೂರು ಹೆಂಗ್ ಮಾದರಿ ಐತಿಲ್ಲ ಆ ಮಾದರಿಯಾಗಿ ಇಲ್ಲಿ ಮಾಡ್ಕೊಂತ ಬಂದಾರ. ನಾನ್ ಸುಮಾರು ಇಪ್ಪತ್ತು ವರ್ಷ ಅಲ್ಲಿ ಕಾರ್ಪೊರೇಷನ್ದಾಗ ಇದ್ದಾಗ ಅವ್ರಿಗೆ ಪ್ರತಿ ಸಲ ನಾವು ರೀಸನೇಬಲ್ ರೇಟ್ನಾಗ ನಾನು, ಪಾಂಡುರಂಗ್ ಪಾಟೀಲ್, ದಾನಪ್ಪ ಕಬ್ಬೇರ್ ಇವರೆಲ್ಲರೂ ಕೂಡಿ ಕೊಡ್ತಿದ್ವಿ. ಇವತ್ತೇನಾಗೈತಿ, ಅಹಂ ಅನ್ನು ರಾಕ್ಷಸ ಹುಟ್ಟಿದಾನ ಇಲ್ಲಿ ಭಸ್ಮಾಸುರ. ಅಹಂ ಬ್ರಹ್ಮಾಸ್ಮಿ, ಅಹಂ ಎಲ್ಲ ಅಂತ ಹೇಳಿ ಹುಟ್ಟಿದಾನ. ಆ ರಾಕ್ಷಸಂದ ಏನಪ್ಪಾ ಅಂತಂದ್ರ ಧಾರವಾಡದ ಅಂಬಾನಿ ಅವರು, ಧಾರವಾಡದ ಅಡಾನಿ. ಯಾರಿಗ್ ಗೊತ್ತ, ನಾಳೆ ಕಾರ್ಪೊರೇಷನ್ ಕಡಪ ಮೈದಾನ ಮತ್ ಕಲಾಭವನ್ ಖರೀದಿ ಮಾಡೋ ಲೆಕ್ಕದಾಗಿದ್ದಾರೋ ಯಾರಿಗ್ ಗೊತ್ತ. ಇಲ್ಲಿ ಶಾಸಕರು, ಇಲ್ಲಿ ಶಾಸಕರಿಗೆ ಅಹಂ ಅನ್ನೋದು ಹುಟ್ಟೈತಿ, ಪ್ರಿಸ್ಟೇಜ್ ಅನ್ನೋದು ಹುಟ್ಟೈತಿ. ಏನ್ ಪ್ರಿಸ್ಟೇಜ್ ಪಾ ಅಂತಂದ್ರ ಈ ಸಲ ಜಂಬೂ ಸವಾರಿ ಮಾಡುವಂಗಿಲ್ಲ ಇಲ್ಲೇ. ಹದಿನೈದು ಆ ಎರಡ್ ಸಾವಿರದ ಎಂಟರಾಗ ಎಂ ಎಲ್ ಎ ಆಗ್ಯಾರ ಡಿಲಿಮಿಟೇಷನ್ದಾಗ ಅವರು. ಆದ್ಮೇಲೆ ಇವತ್ತಿನ ಮಠ ಕಲಾಭವನ್ ಎರಡು ಸರ್ಕಾರ ಬಿಜೆಪಿ ಬಂದು ಕಲಾಭವನ್ ಇವತ್ತಿನ ಮಠ ಆಗಿಲ್ಲ. ಇವರು ಜನರೊಳಗೆ ಏನು ಹಿಂದೂ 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 ಗುತ್ತಿಗೆ ಹಿಡ್ದಾರ. ಆರ್ ಎಸ್ ಎಸ್ ಖುಷಿ ಮಾಡಾಕ ನಮ್ಮಲ್ಲಿ ಇದ್ರಾಗಿನ ದರ್ಗಾ ಸುದೆ ಕೆಡವಾಕ ಕಾರಣೀಭೂತರ ಅದ. ಇವತ್ತು ದಸರಾ ಹಬ್ಬ ಯಾರ ಮನಿ ಸತ್ತಲ್ಲ, ದಸರಾ ಹಬ್ಬ ಸಾರ್ವಜನಿಕರದು. ಇವತ್ತಿಲ್ಲಿ ಕಾಯಂ ಮಾಡ್ತಾ ಇರುವ ಹುಣಸಿ ಮರದವರು ಅವರಿಗೆ ತೊಂದರೆ ಆದಾಗ ಇದು ಸ್ಟ್ರೈಕಿಗೆ ಕೂಡ ಅಂದಾಗ ನಾನು ಬಂದ್ ಕೂತೆ. ಇವತ್ತು ಇವತ್ತಿಂದ ದಸ ರಾಕ್ಷಸನ ಸಂಹಾರ ಮಾಡಕ್ ದಸರಾ ಆಗೈತಿ. ಧಾರವಾಡದ ಬೆಲ್ಲದ ಒಬ್ಬ ದೊಡ್ಡ ರಾಕ್ಷಸ, ಗೋಮುಖ ವ್ಯಾಘ್ರ ರಾಕ್ಷಸ, ಅವನು ಸಂಹಾರ ಮಾಡಕ್ ಇವತ್ತು ದಸರಾ ಮುಹೂರ್ತ ಫಿಕ್ಸ್ ಆಗೈತಿ. ಇವತ್ತು ದಸರಾ ಮುಹೂರ್ತ ಇವತ್ತು ದಸರಾ ಮುಹೂರ್ತಕ್ಕ ಅವರಲ್ಲಿ ನಮ್ಮ ಸರ್ಕಾರ ಇದ್ದ, ನಮ್ಮ ಆಡಳಿತ ಇದ್ದ, ನಮಗ ಮ್ಯಾಲ್ ತೋರಿಸಿ ಅವರಲ್ಲಿ ಕಮಿಷನರ್ಗ ಮೇಯರ್ಗ ಕೊಡ್ದಂಗ ಆಟ ಆಡಕತ್ತಾರ. ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದೆ, ನಾವು ಹೋರಾಟಕ್ಕೆ ಇಳಿತೇವ್ರಿ, ಇವತ್ತು ನಮಗ್ ಬಾಳ ತ್ರಾಸ ಆಗೈತಿ, ಜನ ನನ್ ಕೇಳಾಕತ್ತಾರ ಅಂತ ಹೇಳಿದೆ. ಹೇಳಿ ಇವತ್ತು ಹೋರಾಟ ಸಾಂಕೇತಿಕ ಇದೆ. ಇವತ್ತಿನ ಹೋರಾಟ ಟೆಂಡರ್ ಕೊಡಕ ಬರಲ್ಲ ಅದ ಪ್ರಕ್ರಿಯೆ ಪ್ರಕಾರ. ಒಂದೇದ್ದು ಈ ಕಡಪ ಮೈದಾನ ಇತಿಹಾಸ ಗೊತ್ತೈತೇನ್ರಿ ಬೆಲ್ಲದವ್ರೇ? ಇಲ್ಲಿ ಸ್ವಾತಂತ್ರ್ಯ ಚಳವಳಿ ನಡಿಲಿಕ್ಕೆ ಭಾಷಣ ಮಾಡೋಕ ಪಬ್ಲಿಕ್ ಪ್ಲೇಸ್ ಇರ್ಲಿ ಅಂತ ಹೇಳಿ ಕಡಪ ಅನ್ನೋರು ಒಬ್ರು ದಾನ ಕೊಟ್ಟಾರ. ಈ ಜಾಗ ದಾನ ಕಡಪ ಅನ್ನೋರು ಈ ದಾನ ಕೊಟ್ಟಂತ ಜಾಗ ದಾನ ಕೊಟ್ಟದ್ರೊಳಗ ಇವ ಮೂರ್ ಕೋಟಿ ಕೆಲಸ ಮಾಡಿ ಅದ್ರಾಗ ಭ್ರಷ್ಟಾಚಾರ ಮಾಡಕ್ ನಿಂತಾನ. ಮುನ್ ಇವತ್ ಡಿಫಾರ್ಮೇಶನ್ ಕೇಸ್ ಹಾಕಂದ್ರಿ ತಾಕತ್ತಿದ್ರ ಇವತ್ತಿನ ಮಠ ಮಾತಾಡಿಲ್ಲ ನಾನ. ಮನಿ ಮುಂದಿನ ಜಾಗ ಬಾವಿ ಜಾಗ ನುಂಗಿ ಕೂತಾರ ಬೆಲ್ಲದವ್ರ ಕಾರ್ಪೊರೇಷನ್ ಜಾಗ. ಇವತ್ತು ನಾವು ಈ ಹೋರಾಟಕ್ಕೆ ಯಾಕೆ ಇಳಿದೇವಂದ್ರ, ಇನ್ನು ಮುಂದೆ ಧಾರವಾಡ ಏನು ಸಾಂಸ್ಕೃತಿಕ ನಗರ ಐತಲ್ಲ, ಈ ನಗರ ರೆಸೊಲ್ಯೂಷನ್ ಇಂದ ಬೆಲ್ಲದ ನಗರ ಅಂತ ಒಂದ್ ಕಡೆ ಇಟ್ಟಾರ. ಇದ್ರಾಗ ಎಲ್ಲೇ ರಾಜೀವ್ ಗಾಂಧಿ ನಗರದಾಗ ರೆಸೊಲ್ಯೂಷನ್ ಇಲ್ಲ. ಆದ್ರೂ ಇವತ್ತ ಈ ಹೋರಾಟ ಬರೇ ಇದು ದಸರಾ ಮುಹೂರ್ತದಲ್ಲ, ಈ ಹೋರಾಟ ಕಡಪ ಮೈದಾನ ಉಳಿಸ್ರಿ, ಬೆಲ್ಲದವ್ರಿಗೆ ಬಗಾಸ್ರಿ. ಬೆಲ್ಲದವ್ರೆ ಶೋರೂಮ್ ಹೆಚ್ಚಿಗೆ ಮಾಡ್ಕೋರಿ, ಆಸ್ತಿ ಹೆಚ್ಚಿಗೆ ಮಾಡ್ಕೋರಿ, ನಾವೇನ್ ಕೇಳುಲ್ಲ. ಆದ್ರ ಜನರ ಆಸ್ತಿ ಅಂತಂದ್ರೆ ಏನು, ಈ ಹಬ್ಬ ಹುಣ್ಣಿಮೆ ಮಾಡಾಕ ಒಂದ್ ಜಾಗ ಐತಿ, ಅದಕ್ ಸುದಕ್ ಅಡ್ಡ ಹಾಕಾಕತ್ತೀರಿ. ಗಾರ್ಡನ್ ಮಾಡಕ್ ಹೊಂಟ್ರ ಇಲ್ಲೇ ಗಾರ್ಡನ್ ಇಲ್ಲೇ ಇನ್ನೊಂದ್ ಐತಿ, ಗಿರಿಯವ್ರು ಕೊಟ್ಟಿದ್ದ ಆಜಾದ್ ಪಾರ್ಕ್, ಐವತ್ತು ಮೀಟರ್ ಇಲ್ಲದ. ನಿಮ್ ಉದ್ದೇಶ ಧಾರವಾಡದ ಅಂಬಾನಿ ಅಡಾನಿ ಆಗುವ ಉದ್ದೇಶ ಐತಿ. ನೀವು ಅಂಬಾನಿಯರಾಗ್ರಿ ಅಡಾನಿಯರಾಗ್ರಿ, ಧಾರವಾಡದ ನಾಗರಿಕರು ಅಡ್ನಾಡಿದಾರ, ನಿಮ್ಗೆ ಗೊತ್ತಿಲ್ಲ. ಏಕ ಧಾರವಾಡಿ ಬರೋಬರ್ ಸೌ ಮಾರ್ವಾಡಿ ಅಂದ್ರ ವ್ಯವಹಾರಸ್ಥರು. ಧಾರವಾಡದ ಜನ ಸುಮ್ ಕೂತಾರಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಏನ್ ತಿಳ್ಕೊಂಡ್ರಿ ಬೆಲ್ಲದವ್ರ? ನಮ್ಮ ಸರ್ಕಾರದ್ದು ಜಿಲ್ಲಾ ಮಂತ್ರಿಗೆ ಪ್ರೆಷರ್ ಹಾಕ್ತಿರಿ, ಜಿಲ್ಲಾ ಮಂತ್ರಿಗೆ ನಾ ಎಂ ಎಲ್ ಎ ನಾ ಹೇಳಿದ್ದ ಆಗ್ಬೇಕಂತೀರಿ. ಇವತ್ತು ಜನ ಏನೈತೆ ಅನ್ನೋದು ಈ ಕಡಪ ಮೈದಾನದಾಗ ತೋರಿಸ್ಕೊಡ್ತಾರ. ಈ ಹೋರಾಟ ಉಗ್ರ ಆತೈತಿ. ಇವತ್ತು ನಮ್ಮ ಕಾರ್ಪೊರೇಟರ್ ಎಲ್ಲರೂ ಹಾಜರಿದಾರ, ವಿರೋಧಿ ಪಕ್ಷದ ನಾಯಕರು ಹಾಜರಿದಾರ, ನಮ್ಮ ಗೌರಿ ನಾಡಗೌಡ ಅವ್ರ ಮಹಿಳಾ ಅಧ್ಯಕ್ಷರಿದಾರ, ಅರವಿಂದ್ ಅವ್ರಿದಾರ. ಇದಕ್ಕೆಲ್ಲ ನಾವ್ ಒಂದ ರಿಕ್ವೆಸ್ಟ್ ಮಾಡ್ತೀನಿ ಮಾಧ್ಯಮದವ್ರಿಗೆ, ನೀವು ಮಾಧ್ಯಮದ ಇವತ್ತು ನೇಪಾಳದಾಗ ಹೆಂಗ್ ಕ್ರಾಂತಿ ಆಗೈತಲ್ಲ, ಹಂಗ ಧಾರವಾಡದಾಗ ಒಂದು ಕ್ರಾಂತಿ ಆಗಿತ್ತು, ಎಚ್ಚರಿಕೆ ಅಂತ ಹೇಳ್ತೇನೆ ಅವ್ರಿಗೆ. ನೇಪಾಳದಾಗ ಏನ್ ಕ್ರಾಂತಿ ಆಗೈತಲ್ಲ, ಹಂಗ ಕ್ರಾಂತಿ ಧಾರವಾಡದಾಗ ಆದಿತ್ತು ಅಂತ ಎಚ್ಚರಿಕೆ ಅಂತ ಹೇಳ್ತೇನೆ. ನಾವೆಲ್ಲ ಸಮಾಜವಾದಿಗಳು, ನೀವೆಲ್ಲ ಏನ್ರಿ ಆಸ್ತಿ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ, ಸಾವಿರಾರು ಕೋಟಿ ಮಾಡ್ರಿ, ನಮ್ಗೇನ್ ತಕರಾರಿಲ್ಲ. ಆದ್ರ ಜನರ ಆಸ್ತಿ ನುಂಗಾಕ್ ಕೂಡಬೇಡ್ರಿ ಬೆಲ್ಲದವ್ರೆ. ಈ ಆಸ್ತಿ ಕಡಪ ಮೈದಾನ ಜನರಿಗಾಗಿ, ಸ್ವಾತಂತ್ರ್ಯ ಯೋಧರಿಗಾಗಿ ಸ್ವಾತಂತ್ರ್ಯ ಭಾಷಣ ಮಾಡ್ಲಿಕ್ಕೆ ಕೊಟ್ಟಾರ. ಜಗನ್ನಾಥರಾವ್ ಜೋಶಿ ನಿಮ್ ಪಕ್ಷದವ್ರ, ಅಟಲ್ ಬಿಹಾರಿ ವಾಜಪೇಯಿ ನಿಮ್ ಪಕ್ಷದವ್ರ, ಅಡ್ವಾಣಿ ನಿಮ್ ಪಕ್ಷದವ್ರ, ಇಂದಿರಾ ಗಾಂಧಿ ನಮ್ ಪಕ್ಷದವ್ರು. ಇಲ್ಲಿ ಐತಿಹಾಸಿಕ ಭಾಷಣ ಮಾಡ್ಯಾರ್ರಿ. ಮಹಾತ್ಮ ಗಾಂಧಿ ಸುದಕ್ಕೆ ಇಲ್ಲಿ ಬಂದ್ ಹೋಗ್ಯಾರ್ರಿ. ಬೆಲ್ಲದವ್ರು ಇದು ಬ- ಬಂದ್ ಮಾಡಕ್ ನಿಂತಿರಿ. ಇವತ್ತು ಕೈ ಮುಗಿದ್ ಕೇಳ್ಕೊತೀನಿ, ಇವತ್ತು ಸಹಿ ಚಳವಳಿ ಆಗೈತಿ, ನಮ್ಗೆ ಅಲ್ಲಿ ದಸರಾ ಉತ್ಸವ ಮಾಡಕ್ ಕೊಡ್ರಿ. ನಾವ್ ಮಾಡ್ತೇವೆ ಅಂದ್ಕೊಳ್ಳಿ, ರಾತೋ ರಾತ್ ಕಾಂಟ್ರಾಕ್ಟರ್ ಹೇಳಿ, ಅದು ಇಲ್ಲಿಗಲ್ ಕಾಂಟ್ರಾಕ್ಟರ್ ಟೆಂಡರ್ ಪ್ರಕ್ರಿಯೆ ಅದು ಹೇಳಿ ಅವ್ರಿಗೆ ಉಸುಕ್ ಹಾಕು, ಕಡಿ ಹಾಕು, ನಾಳೆ ತೆಗ್ ತೆಗ್ಯಾಕ ಮಾಡ್ದಂಗ ಹಾಕು ಅಂತ ಇಂಥವೆಲ್ಲ ಹೇಳಾಕತ್ತೀರಿ. ಇವತ್ತು ನಾವು ಇವತ್ತು ಸಾಂಕೇತಿಕವಾಗಿ ಕೂತೇವೆ, ಇನ್ನು ದೊಡ್ಡ ಪ್ರಮಾಣದಾಗ ನಾವು ಮಾಡ್ತೇವೆ. Commissioner, you are not a agent of Bellad, you are not agent of mayor, you are a worker of twenty lakhs people ಅಂತ ಹೇಳಿ ನಿಮ್ಮ ನಿಮ್ಮ ಮುಖಾಂತರ ಹೇಳ್ತೇನೆ. ಕಮಿಷನರ್, ನೀನು ಕಾನೂನಿನ ಚೌಕಟ್ಟಿನಾಗ ಮಾಡಪ್ಪ, ಬೆಲ್ಲದ ಖುಷಿ ಮಾಡುವಂತದ್ ಮಾಡ್ಬೇಡ. ಕಮಿಷನರ್, ಮೇಯರ್ ನೀ ಕೈಗೊಂಬೆ ಅಲ್ಲಮ್ಮ, ನೀನು ಮೇಯರು ಪ್ರಥಮ ಪ್ರಜೆ, ಬೆಲ್ಲದ ಮನಿ ಪ್ರಥಮ ಪ್ರಜೆ ಅಲ್ಲ. ನೀನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆ ಪ್ರಥಮ ಪ್ರಜೆ. ನೀನೇ ತಾಯಿ, ನೀನೇ ತಂದಿ ನಮಗೆ, ನೀನೇ ಹಿಂಗ್ ಕೈಗೊಂಬೆ ಆದ್ರೆ ಏನಮ್ಮ? ಇವತ್ತು ಹೇಳ್ಬೇಕು, ಇವತ್ತು ರಾಣಿ ಕಿತ್ತೂರು ಚೆನ್ನಮ್ಮ ಹುಟ್ಟಿದ್ ನಾಡಿದು, ಕಿತ್ತೂರು ಚೆನ್ನಮ್ಮ ರಾಣಿಗತೆ ಹೇಳಮ್ಮ. ಇವತ್ತು ಹೇಳಮ್ಮ, ಕಿತ್ತೂರು ಚೆನ್ನಮ್ಮ ರಾಣಿಗತೆ ಹೇಳು, ನ್ಯಾಯ ಎಲ್ಲಿದೆ ಅಲ್ಲಿ ಇರ್ತೇನೆ ಅಂತ ಹೇಳು. ಮೇಯರ್ ಹನ್ನೆರಡು ತಿಂಗಳಾದ ಕೂಡ ಗೌನ್ ಕೆಳಗಿಳಿಸ್ತಾರೆ ಕಾಯ್ದೆಯಿಂದ. ಅಧಿಕಾರ ಶಾಶ್ವತ ಅಲ್ಲ, ಜನರ ಸೇವೆ ಶಾಶ್ವತ. ಮೇಯರ್ ಅವರೇ, ನಿಮ್ಗೆ ಇದು ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೇನೆ, ಇವತ್ತು ಎಚ್ಚರಿಕೆ ಗಂಟೆ ಹೊಡೆದಿದೆ. ಅಧಿಕಾರ ಶಾಶ್ವತ ಅಲ್ಲ, ಇನ್ನು ಆರು ತಿಂಗಳು ಇರ್ಬೋದು, ರಾಜೀನಾಮೆ ಕೊಟ್ಟು ಹೊರಗ್ ಬರ್ರಿ, ಸಂಸ್ಕೃತಿ ಉಳ್ಸಾಕ ಅಂತ ಹೇಳಿ ನಾ ಎಲ್ಲರ ಕೈ ಮುಗಿದ್ ಕೇಳ್ಕೊತೇನೆ. ಇವತ್ತು ಈ ಹೋರಾಟ ಸ್ಟಾರ್ಟ್ ಆಗೈತಿ, ಸಹಿ ಸಂಗ್ರಹಣೆ ಇವತ್ತಿಂದ ಎಲ್ಲ ಗಾಡಿ ನಿಲ್ಲಿಸ್ತೇವೆ, ಸಹಿ ಮಾಡ್ಕೋತೇವೆ. ನಾಳೆ ಮತ್ ಇನ್ನೂ ಬೇರೆ ರೀತಿ ಹೋರಾಟ ಮಾಡ್ತೇವೆ. ಕಮಿಷನರ್, ಇನ್ನು ಮೂರು ಗಂಟೆ ಒಳಗೆ ಇಲ್ಲಿ ಬರ್ಲಿಲ್ಲ ಅಂದ್ರೆ ನಾವು ನಿಮ್ಮ ಎಲ್ಲಾ ಕಾರ್ಯಕ್ರಮಕ್ಕ ಏನ್ ಮಾಡ್ಬೇಕಂತ ಶಕ್ತಿ ತೋರಿಸ್ತೇವೆ ಅಂತ ಈ ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತೇವೆ.
ಇವರ ಉದ್ದೇಶ ಧಾರವಾಡದಾಗಿನ ಸಂಸ್ಕೃತಿ ಉಳಿಬಾರ್ದು, ಯಾರು ಸಂಘಟನಾತ್ಮಕವಾಗಿರಬಾರ್ದು, ಯಾರಿಗೂ ಸರ್ಕಾರಿ ಸೌಲಭ್ಯಗಳು ಸಿಗಬಾರ್ದು, ಇವ್ರ ಮನ್ಯಾಗ ಹೋಗಿ ಇವ್ರ ಕೈಗೊಂಬೆ ಆಗಿದ್ದು ಮಾತ್ರ ನಡಿಬೇಕು ಅನ್ನುವಂತ ಒಂದು ದುಷ್ಟ ವಿಚಾರದಲ್ಲಿ ಹೊಂದಿರತಕ್ಕಂಥದ್ದು. ಮುನ್ನೂರ ಅರವತ್ತೈದು ದಿವಸದಾಗ ಎರಡು ನೂರು ದಿವಸ ಇವ್ರು ಈ ಊರಾಗ ಇರಂಗಿಲ್ಲ, ವಿದೇಶಗಳಲ್ಲಿ ಇರ್ತಾರ, ಬ್ಯಾರೆ ಬೇರೆ ವ್ಯವಹಾರಕ್ಕೆ ಹೋಗ್ತಾರ, ತಮ್ದು ಏನೇನೋ ಮಾಡ್ಕೊಂತಾರ. ಆದ್ರ ಈ ಊರಿನ ಸಮಸ್ಯೆ, ನಾಗರಿಕರ ಸಮಸ್ಯೆ, ಜನರ ಸಮಸ್ಯೆ ಅವ್ರಿಗೆ ಗೊತ್ತಿಲ್ಲ. ಭಾಷಣ ಬಹಳ ಚಂದ ಮಾಡ್ತಾರ ವಿಧಾನಸೌಧದಾಗ. ಧಾರವಾಡದಾಗ ಒಂದು ಬಾರ್ ಆಗೈತಂತ ಎಲ್ಲ ಮೊನ್ನೆ ಮಾಡಿದ್ರು. ವಿಧಾನಸೌಧದಾಗ ಒಂದು ಬಾರ್ ಕರ ಎಲ್ಲೇ ಕಲ ಕರ್ನಾಟಕ ವಿಶ್ವವಿದ್ಯಾಲಯ ಮುಂದೆ ಆಗೈತೆ ಅಂತೇಳಿ. ಒಂದ್ ನೂರ ನಲವತ್ತು ಬಾರ್ಗಳದಾವ ಈ ಧಾರವಾಡದಾಗ. ನಲವತ್ತೈದು ವರ್ಷ ಎಮ್ ಎಲ್ ಎ ನೀವು ಅಪ್ಪ ಮಕ್ಕಳದಿರಿ, ಮತ್ ಏನ್ ಮಾಡಿದ್ರಿ ಹಂಗಾರ? ಇದಕ್ ಕಾರಣ ಯಾರು? ಏ ನಾವು ನೀವ ಸಾರ್ವಜನಿಕರ? ಕಡಪ ಮೈದಾನದಾಗ ನಾವು ಕಾರ್ಯಕ್ರಮ ಮಾಡ್ತೇವಂದ್ರ ಮೇಯರ್ ಮತ್ತು ಕಮಿಷನರ್ಗೆ, ಮೇಯರ್ಗೆ ಸನ್ಮಾನ್ಯ ಜೋಶಿ ಅವ್ರು ಫೋನ್ ಮಾಡಿ ಹತ್ತುವರೆ ಲಕ್ಷ ಏನ್ರಿ ಅಷ್ಟ್ಯಾಕ್ ತುಂಬಿಸ್ಕೊಳಕತ್ತೀರಿ ನೋಡಿ ಹಿಡೀರಿ ಅಂತ ಹೇಳಿದ್ರ, ಆಯ್ತು ಸರ ಮಾಡ್ತೇನೆ ನಾ ಕೊಡಿಸ್ತೇನೆ ಅಂತ ಹೇಳಿದೆ. ಹೆಣ್ಮಗಳು ಇವ್ರ ಫೋನಿಗೆ ಟರ್ನ್ ಆಗ್ಬಿಟ್ಲಕ್ಕಿ. ಮೇಯರ್ ಬಾಯರ್ ಇವ್ರ ಫೋನಿಗೆ ಟರ್ನ್. ಕಮಿಷನರ್ ಸಾಹೇಬ್ರು ಫೋನ್ ಮಾಡಿ ಆ ಕಾಂಟ್ರಾಕ್ಟರ್ಗೆ ಇಮಿಡಿಯೇಟ್ಲಿ ನೀನು ಸರಿಯಾಗಿ ಮಾಡು, ದಸರಾ ಉತ್ಸವ ಮಾಡ್ಬೇಕು ನಾಡಹಬ್ಬ ಅಂತ ಹೇಳಿದವರು ಇವತ್ತು ಇವತ್ತಿನವರೆಗೂ ಅವ್ರು ರಸೀಟಿ ಕೊಡ್ತಾ ಇಲ್ಲ. ಇವತ್ತವರೆಗೂ ಕೊಟ್ಟೇನೆ ಅಂತಿಲ್ಲ, ಬಿಟ್ಟೇನೆ ಅಂತಿಲ್ಲ. ಹನ್ನೆರಡನೇ ತಾರೀಕಿಂದ ಪ್ರಾರಂಭ ಮಾಡ್ತೇವೆ ಅಂತ ಮೂರು ತಿಂಗಳ ಹಿಂದೆ ಕೊಟ್ಟೇವ್ ನಾವು. ಮೂರು ತಿಂಗಳಿಂದ ಕೊಟ್ಟರು ಇವತ್ತವರೆಗೂ ಅದು ಕೊಟ್ಟಿಲ್ಲ, ಪತ್ರ ಇಲ್ಲ. ಇದು ಯಾವ ಆಡಳಿತ ಕಮಿಷನರ್ ಅವ್ರೆ? ಒಂದು ಕೊಟ್ಟೇನಾರ ಅಂತ ಹೇಳ್ಬೇಕು, ಇಲ್ಲ ಬಿಟ್ಟೇನಾರ ಅಂತ ಹೇಳ್ಬೇಕು. ಎರಡು ಇಲ್ಲ ಅಂದ್ರೆ ನಿಮ್ದು ಯಾವ ಆಡಳಿತ ಇದು? ನೀವು ಕಮಿಷನರ್ ಅಥವಾ ಕೈಗೊಂಬ? ಇವತ್ತ ದೀಪಕ್ ಚಿಂಚೋರೆ ಅವರಾಗ್ಲಿ, ಇಮ್ರಾನ್ ಅವರಾಗ್ಲಿ, ಇನ್ನೂ ಅನೇಕ ಎಲ್ಲಾ ಮುಖಂಡರುಗಳು ಇಲ್ಲಿ, ಅರವಿಂದ್ ಆಗ್ಲಿ, ಎಲ್ಲ ಸಮಾಜದವರು ಇಲ್ಲಿ ಸೇರಿ ಇದು ನಮ್ಮ ಊರ ಹಬ್ಬ, ಈ ಊರಿಗೆ ಒಳ್ಳೇದಾಗ್ಬೇಕು ಅನ್ನುವಂತ ಉದ್ದೇಶದಿಂದ ಯಾ ಇವತ್ತು ನಾವು ಕೆಟ್ಟ ಮಾಡಿದ್ವಿ ನಾವು ರಾಜಕೀಯ ಪಕ್ಷದಾಗ ಯಾರ್ಯಾರು ಎಲ್ಲೆಲ್ಲ ಇರ್ತಿದ್ವಿ, ಅದು ಸರಿ ಇರ್ಲಿಲ್ಲ ಅಂದ್ರೆ ಯಾರು ನಮ್ಮನ್ನ ಬೆನ್ನ ಹತ್ತಿದ್ದಿಲ್ಲ. ಆದ್ರೆ ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರ ಸತೆ ನನಗೆ ಫೋನ್ ಮಾಡಿ ನೀವು ಮಾಡಾಕತ್ತಿದ್ ಸರಿ ಐತಿ, ಅವ್ರ ದಬ್ಬಾಳಿಕೆ ಜಾಸ್ತಿ ಆಗೈತಿ, ನಮಗೆ ಯಾವ ಗೌರವನೂ ಇರ್ಲಿಲ್ಲ ಅನ್ನುವಂತ ಪರಿಸ್ಥಿತಿ ಅವ್ರ ಪಕ್ಷದ ಕಾರ್ಪೊರೇಟರ್ಗಳು ಹೇಳುವಂತ ಸ್ಥಿತಿ ಐತಿ. ಇವತ್ತು ಇದನ್ನ ಒನ್ ಮ್ಯಾನ್ ಶೋ ನನ್ನ ಡಿಕ್ಟೇಟರ್ಶಿಪ್ ಮಾಡ್ದಕ್ಕ ಹೋಗ್ತ ಹೊಂಟಾರ, ಅದು ಆಗ್ಲಾರ್ದ ಕತಿ. ಇವತ್ತು ಧಾರವಾಡವನ್ನ ನುಂಗಿ ನೀರ್ ಕುಡ್ದಾರ, ನುಂಗಿ ನೀರ್ ಕುಡ್ದಾರ. ಅದು ಒಂದೊಂದು ಯಾವಾಗ ಮಾಡೋದು ಮಾಡೋಣ. ಇವತ್ತು ಮೇಯರ್ ಅವ್ರ ಜವಾಬ್ದಾರಿ ಇದು, ಕಾ ಮತ್ ಕಮಿಷನರ್ ಜವಾಬ್ದಾರಿ. ಈ ಕೊಡ್ಬೇಕೋ ಕೊಡಬಾರ್ದು ಅಂತ ಡಿಸಿಷನ್ ತಗೊಳ್ತಕ್ಕಂತ ಹಕ್ಕು ಮಹಾನಗರ ಸಭೆಯ ಸದಸ್ಯರು ಮತ್ತು ಮೇಯರ್ ಏನದಾರ ಅವ್ರ ಜವಾಬ್ದಾರಿ. ಈ ಎಂ ಎಲ್ ಎ ಏನ್ ಕಿತ್ತೀವಿ? ಇದಕ್ಕೂ ಅವ್ರಿಗೆ ಅಧಿಕಾರ ಏನೈತಿ? ನೀವು ಕಾರ್ಯವನ್ನು ಮಾಡಕತ್ತೀರಿ, ನಾವು ಡೆವಲಪ್ಮೆಂಟ್ ಮಾಡಕತ್ತೀವಿ ಅಂತಿರಲ್ಲ, ನಿಮ್ ಡೆವಲಪ್ಮೆಂಟ್ ಬರ್ರಿ ಬೇಕಾದ್ರೆ ತೋರಿಸ್ಬಿಡ್ರಿ. ಅಕಸ್ಮಾತ್ ಇಲ್ಲಿ ಏನಾರ ಡೆವಲಪ್ಮೆಂಟ್ ಇತ್ತಂದ್ರ ನಾವ ಬಿಟ್ಟು ಬಿಡ್ತೇವೆ. ನಿನ್ನೆ ಮೊನ್ನೆ ಎರಡು ರಾತ್ರೋ ರಾತ್ರಿ ರಾತ್ರೋ ರಾತ್ರಿ ಕಲ್ಲಿನ ಒಂದ ಇದನ್ನ ಹಾಕಿ ಕಡಿ ಹಾಕಿ ಏನು ಭಾರಿ ಕೆಲಸ ಮಾಡಕತ್ತೇನೆ ಅನ್ನೋ ಹಂಗ ಮಾಡ್ತಾರ. ಹಿಂದುತ್ವವನ್ನು ಇವರೇ ಗುತ್ತಿಗೆ ತಗೊಂಡಾರ ಅನ್ನೋರಂಗ ಮಾತಾಡ್ತಿರ್ತಾರ ಒಮ್ಮೆ, ನಾನು ಹಿಂದೂ ನಾನು ಹಿಂದೂ ಅಂತ. ಮತ್ತಿದೇನು ಹಿಂದೂಗಳ ಫಂಕ್ಷನ್ ಏನ್ ಬೇರೆದವ್ರ ಫಂಕ್ಷನ್? ದಸರಾ ಉತ್ಸವ ಯಾರ ಫಂಕ್ಷನ್ ಇದು? ದಸರಾ ಕೆಡ್ಸಕ್ ಯಾರ ಕಾರಣ? ಅರವಿಂದ್ ಬೆಲ್ಲದನೇ ಕಾರಣ, ಬೇರೆ ಯಾರು ಇಲ್ಲ. ಅವರೇ ನೇರವಾಗಿರ್ತಕ್ಕಂಥ ಕಾರಣ. ಅವರು ಅಧಿಕಾರ ಶಾಶ್ವತವಾಗಿರ್ತೈತೆ ಅಂತ ತಿಳ್ಕೊಂಡಾರ. ನಿಮ್ಮ ಕನ್ನಡಿ ನಿಮಗ್ ಗೊತ್ತಿಲ್ಲ ಏನೇನ್ ನಡೆದೈತೆ ಅಂತ ಹೇಳಿ, ಏನೇನ್ ಆಗಾಕತ್ತೈತಿ ಏನೇನ್ ನಡೆದೈತೆ ಅವ್ರ ಕನ್ನಡಿ ಗೊತ್ತಿಲ್ಲ. ಅದು ಸಮೀಪ ಗೊತ್ತಾಕೈತಿ. ನಾವು ಕಮಿಷನರ್ ಅವ್ರಿಗೆ ಇಷ್ಟ ಹೇಳ್ತೇವೆ, ಕೂಡಲೇ ಕಮಿಷನರ್ ಅವರು ವಸ್ತು ಪ್ರದರ್ಶನಕ್ಕೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಕ್ಷಣವೇ ಅವರು ಅವಕಾಶ ಕೊಡ್ಬೇಕು. ಇಲ್ಲದೇ ಇದ್ರೆ ನಾಳೆ ಮುಖ್ಯಮಂತ್ರಿಗಳು ಬರ್ತಾರೆ. ಮುಖ್ಯಮಂತ್ರಿಗಳ ಹತ್ರ ಹೋಗ್ತೇವೆ ನಾವು, ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಊರಾಗ ನಡೀತಕ್ಕಂಥದ್ದು, ಅವ್ರ ಕ್ಷೇತ್ರದಾಗ ನಡೀತಕ್ಕಂಥದ್ದು ದಸರಾ ಉತ್ಸವ ಇಲ್ಲಿ ನಡೀತದ, ಅವ್ರಿಗೆಲ್ಲಾ ಮಾಹಿತಿ ಇದೆ. ನಾನು ಮೊದಲ ಅವ್ರ ಜೊತೆಗೆ ಇದ್ದವನ, ಎಲ್ಲ ಗೊತ್ತಿದೆ ಅವ್ರಿಗೆ, ಗೊತ್ತಿಲ್ಲ ಅಂತಲ್ಲ. ನಾಳೆ ಮುಖ್ಯಮಂತ್ರಿ ಹತ್ರ ಆದ್ರೂ ಹೋಗಾಕ್ ತಯಾರಿದ್ದೇವೆ, ಅಲ್ಲಿಂದ ಆದ್ರೂ ಅನುಮತಿ ಕೊಡ ಅಂತ ಕೇಳ್ತೇವೆ. ಇವತ್ತು ನಾನು ಎಲ್ಲ ಬಂದಿರತಕ್ಕಂಥ ಕಾರ್ಪೊರೇಟರ್ಗಳಲ್ಲಿ, ಎಲ್ಲ ಮಾಜಿ ಮೇಯರ್ ಆಗಿರ್ತಕ್ಕಂಥ ದಾನಪ್ಪನವರಾಗ್ಲಿ, ಗುರುಕಾರ ಎಲ್ಲರೂ ಇವ್ರವ್ರಲ್ಲೇ ಇದೆ. ಇವತ್ತು ಕಾರ್ಪೊರೇಷನ್ದಾಗ ರೆಸೊಲ್ಯೂಷನ್ ಆಗಿದೆ, ದಸರಾ ಉತ್ಸವ ಪಟಾಕ್ಷಿಗೆ ಯಾರೂ ತೊಂದರೆ ಕೊಡ್ಲಾರ್ದಂಗ ಮಾಡಿಕೊಡ್ಬೇಕಂತೇಳಿ. ಇವತ್ತು ಎಂ ಎಲ್ ಎ ಒಬ್ಬ ಹೇಳ್ತಾನಂದ್ರೆ ಮತ್ತೆ ಎಂಬತ್ತೆರಡು ಮಂದಿ ಕಾರ್ಪೊರೇಟರ್ ನಿರ್ಣಯ ಮಾಡಿದ್ದಕ್ಕೆ ಅದಕ್ಕೆ ವ್ಯಾಲ್ಯೂ ವ್ಯಾಲ್ಯೂ ಏನೈತೆ ಹಂಗಾರ? ಇವತ್ತು ಒಮ್ಮತದ ನಿರ್ಧಾರ ಅದು. ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಐದ್ನೂರ ಅರವತ್ತು ನಿಮ್ಮ ಇದ್ರದ್ದು ನನ್ನ ಹತ್ರ ಕಾಪಿ ಇದೆ, ರೆಸೊಲ್ಯೂಷನ್ ಪಾಸ್ ಮಾಡಿದ ಕಾಪಿ. ಮತ್ತೆ ಅದಕ್ಕೆ ಬೆಲೆ ಏನು ಉಳಿತು? ಎಂಬತ್ತೆರಡು ಮಂದಿ ಕಾರ್ಪೊರೇಟರ್ ನಿರ್ಧಾರ ತಗೊಂಡಿರ್ತಾರ ಈ ಊರಾಗ ಏನ್ ಆಗ್ಬೇಕಂತೇಳಿ. ಇವತ್ತು ಇನ್ನೂ ಒಂದು ಮಾಡ್ತಾ ಇದಾರ. ಇವತ್ತು ಧಾರವಾಡದಲ್ಲಿ ಇರ್ತಕ್ಕಂಥ ಕಡಪ ಮೈದಾನ ಬೆಲೆ ನಿಮಗೆ ಇದು ಅರವತ್ತು ಸಾವಿರ ಸ್ಕ್ವೇರ್ ಫೀಟ್ ಐತಿ. ಐದು ರೂಪಾಯಿಗೆ ಸ್ಕ್ವೇರ್ ಫೀಟ್ ಬಾಡಿಗೆ. ಅರವತ್ ಸಾವಿರ ಇಂಟು ಐದ್ ಸಾವಿರ ಎಷ್ಟಾತ್ ಹೇಳ್ರಿ? ಐದು ರೂಪಾಯಿ ಎಷ್ಟಾತು? ಮೂರು ಲಕ್ಷ ಪರ್ ಡೇ ಇದರ ದರ. ಇದರ ದರ ಪರ್ ಡೇ ಮೂರು. ಅದ್ರಲ್ಲಿ ಯಾರೂ ಬರಬಾರ್ದು. ಅಷ್ಟು ದರವನ್ನ ಇವತ್ತು ಏಕಾಏಕಿ ಏರಿಸಿದ್ದಾರೆ. ಅದ್ರ ಜೊತೆಗೆ ಹುಬ್ಬಳ್ಳಿಯಾಗ ಒಂದು ನೆಹರು ಮೈದಾನ ಐತಿ, ಅದರ ಬೆಲೆ ವಿದ್ಯಾರ್ಥಿಗಳಿಗೆ ನೂರು ರೂಪಾಯಿ, ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ, ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಎರಡ್ನೂರು, ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ, ಸಂಘ ಸಂಸ್ಥೆಗಳಿಗೆ ಎರಡು ಸಾವಿರ, ಮತ್ತು ಏನೋ ದೊಡ್ಡ ಕಾರ್ಯಕ್ರಮ ಇದ್ರೆ ನಾಲ್ಕು ಸಾವಿರ, ಸಂಗೀತ ಕಾರ್ಯಕ್ರಮ ದೊಡ್ಡ ಪ್ರಮಾಣ ಟಿಕೆಟ್ ಹಚ್ಚಿದ್ರೆ ಇಪ್ಪತ್ತು ಸಾವಿರ ಬೆಲೆಗೈತಿ. ಧಾರವಾಡದಾಗ ಒಂದು ದಿನಕ್ಕೆ ಇದು ಏನು ಇಲ್ಲಿ ಹೋಗ್ಬಿಟ್ರೆ ಬಾಯಿ ಮುಚ್ಕೊಂಡು ಅವ ಉಸಿರು ಸಿಡ್ ಸಾಯ್ತಾನ, ಆ ಪರಿಸ್ಥಿತಿ ಒಳಗೆ ಐತಿ ಇದು. ಇದಕ್ಕೆ ಮೂರು ಲಕ್ಷ ರೂಪಾಯಿ ಬೆಲೆ ಇಟ್ಟಾರ. ಅಂದ್ರೆ ಇವ್ರು ಹೇಳೋರಿಲ್ಲ ಕೇಳೋರಿಲ್ಲ ಆಗೈತಿ. ಅದಕ್ಕ ನಾವು ಇಷ್ಟೇ ಹೇಳ್ತೇವೆ, ದಸರಾ ಉತ್ಸವಕ್ಕ ಕೂಡಲೇ ಮಾನ್ಯ ಕಮಿಷನರ್ ಅವರು ಕ್ರಮ ತಗೋಬೇಕು ಮತ್ತು ಅವಕಾಶ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯನ ಮಾಡ್ತೇನೆ.
ಇವತ್ತು ಮೈಸೂರದಲ್ಲಿ ಏನ ದಸರಾ ಉತ್ಸವ ನಡೆಯುತ್ತೆ, ಅದೇ ರೀತಿ ಪ್ರತಿ ಜಿಲ್ಲೆನೂ ಕೂಡ ದಸರಾ ಉತ್ಸವದಲ್ಲಿ ನಡೀತಾ ಇರುತ್ತೆ. ಸುಮಾರು ಧಾರವಾಡ ಭಾಗದಲ್ಲಿ ಇಪ್ಪತ್ತು ವರ್ಷಗಳ ಹಿಂದ ನಮ್ಮ ದಸರಾ ಸಮಿತಿಯ ಅಧ್ಯಕ್ಷರಾದಂತ ಗುರುರಾಜ್ ಹುಣಸಿಮರದವರ ಅಧ್ಯಕ್ಷತೆಯಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಅವರು ಪರ್ಮಿಷನ್ ಅನ್ನ ಕೂಡ ಕೇಳಿದ್ರು. ಕೇಳಿದಾಗ ಮಹಾನಗರ ಪಾಲಿಕೆ ಆಯುಕ್ತರು ಕೂಡ ಆಯ್ತ್ರಿ ನೀವು ತಗೊಂಡ್ಬಿಡ್ರಿ, ಬಂದು ನೀವು ನಾಳೆ ಚಾನಲ್ ನಿಮ್ಮ ನಿಮ್ಮ ಬ್ಯಾಲೆನ್ಸ್ ಅಮೌಂಟ್ ಮೂರು ಲಕ್ಷ ರೂಪಾಯಿ ನಮ್ಮ ಹತ್ರ ಉಳಿದಿದ್ದೇ ಇದೆ, ಉಳಿದಿದ್ದ ಅಮೌಂಟ್ ಕೊಟ್ಟು ನೀವು ತಗೊಳ್ರಿ ಅನ್ನೋಂತ ಮಾತನ್ನು ಕೂಡ ಹೇಳಿದ್ರು. ನಾವು ಕೇಳಿದ್ರೆ ಇಲ್ರಿ ಈ ಒತ್ತಡ ಐತಿ, ಕೊಡಕ್ ಆಗಲ್ಲ ಅನ್ನುವಂತ ಭಾವನೆ ಕೂಡ ಇದ್ದಿದ್ರೆ. ಅದೇ ನಮ್ಮ ಈ ಭಾಗದ ಡಿಫಿಟೆಡ್ ಕ್ಯಾಂಡಿಡೇಟ್ ಆದಂತ ನಮ್ಮ ದೀಪಕ್ ಚಿಂಚೋರೆ ಅಣ್ಣವರು ಈ ರೀತಿ ಮಾಡ್ತಾರ ಅಂತ ಹೇಳಿದ್ರೆ ಮತ್ತೆ ಹೋರಾಟದ ಉತ್ತರವಾಗಿ ಕೊಡೋಣ, ನಾವು ಸರ್ಕಾರ ಇದ್ರು ಕೂಡ ಹೋರಾಟ ಮೂಲಕ ಕೊಡೋಣ, ಮತ್ತೆ ಈ ರೀತಿ ಎಂ ಎಲ್ ಎ ಮಾತು ಕೇಳಿ ಮತ್ತೆ ಕಮಿಷನರ್ ಕೊಡಾಕತ್ತಿಲ್ಲ ಅಂತ ಹೇಳಿದ್ರೆ ಮಾಡೋಣ ಅಂತೇಳಿ. ಅಲ್ರಿ ಬೆಲ್ಲದ್ ಸಾಹೇಬ್ರೆ, ಇಂಥ ದೇಶದ ರಾಜಕಾರಣ ಮಾಡುವಂತದ್ ಏನ್ ಬಂತ್ರಿ? ಪ್ರತಿ ವಿಷಯದಲ್ಲಿ ಕೂಡ ರಾಜಕಾರಣ ಬೆಳೆಸ್ಲಿಕ್ಕೆ ಹಿಂದೂ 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 ಅಂತೀರಿ. ಇವತ್ತು ಹಿಂದೂ ಧರ್ಮದ ಹಬ್ಬ ದಸರಾ ಹಬ್ಬ ಮಾಡ್ಲಿಕ್ಕೆ ಇವತ್ತು ಅವಕಾಶ ನೀಡಿಕೊಡಂತ ಕೆಲಸ ಮಾಡ ಮಾಡಕತ್ತೀರಿ. ಇವತ್ತು ಇಡೀ ರಾಜ್ಯದಲ್ಲಿ ಬಹಳ ಅದ್ದೂರಿಯಾಗಿ ಅದ್ಭುತವಾದಂತ ಕಾರ್ಯಕ್ರಮ ದಸರಾ ಹಬ್ಬವನ್ನು ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇವತ್ತು ಇಡೀ ಧಾರವಾಡದಲ್ಲಿ ಬಹಳ ಒಳ್ಳೆ ರೀತಿಯ ಕಾರ್ಯಕ್ರಮ ಇವತ್ತು ಹುಣಸೆ ಮನ ಮರದವ್ರು ಮಾಡ್ತಿದ್ದಾರೆ. ಅದಕ್ಕೆಲ್ಲರೂ ಬೆಂಬಲವಾಗಿ ಎಲ್ಲ ಜಾತಿ ಧರ್ಮ ಪಕ್ಷ ಭೇದ ಎಲ್ಲ ಮರೆತು ಎಲ್ಲ ಅದರಲ್ಲಿ ಭಾಗವಹಿಸ್ತಾರೆ ಆಗ್ತಾರೆ. ಅದು ಅಂತ ದೇಶದ ರಾಜಕಾರಣ ಮಾಡುವಂತದ್ದು ಏನೈತಿ ಇದ್ರೊಳಗೆ ಮಾಡುವಂತ ಕೆಲಸ ಇದಕ್ ಮಾಡಾಕತ್ತೀರ ಅನ್ನೋಂತ ಇವತ್ತು ಮಾಧ್ಯಮದ ಮುಖಾಂತರ ತಮ್ಗೆ ಪ್ರಶ್ನಿಸ್ತಾ ಇದ್ದೀವಿ. ಅದರ ವಿಶೇಷವಾಗಿ ಇವತ್ತು ಮಹಾನಗರ ಪಾಲಿಕೆಯ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಕೂಡ ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಮುಂದ್ ಬರುವಂತ ದಿನಗಳಲ್ಲಿ ಇವತ್ತು ತಮ್ಮ ಬಹುಮತ ಐತಿ ಅಂತ ಹೇಳಿ ಎದಕ್ಕಾದ್ರೂ ಪರ್ಮಿಷನ್ ಕೊಡೋದು, ಎದಕ್ಕಾದ್ರೂ ಬೇಡ ಅನ್ನುವಂಥದ್ದು ಉದ್ದೇಶ ನೀವು ಇಟ್ಟಿದ್ರಲ್ಲ, ಇದು ಏನೈತಲ್ಲ ಒಂದು ಶಾಸಕರಾಗಿ ತಮ್ಗೆ ಶೋಭೆ ಅನ್ನತ್ತಾರಲ್ಲ. ಇವತ್ತು ತಮ್ಮ ಹಠವನ್ನ ಹಿಡಿದ್ರೆ ನಾವು ಕೂಡ ಇವತ್ತು ಹಠವನ್ನ ಇಡ್ತಾ ಇದ್ದೀವಿ. ಹೋರಾಟದ ಮೂಲಕ ಆದ್ರೂ ನಾವು ಇವು ಇವತ್ತು ಈ ಕಾರ್ಯಕ್ರಮವನ್ನ ಮಾಡುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ವಿಶೇಷವಾಗಿ ಧಾರವಾಡ ಭಾಗದಲ್ಲಿ ಪ್ರತಿ ಇಪ್ಪತ್ತು ವರ್ಷಗಳಿಂದ ಕೆಲಸ ಕಾರ್ಯಕ್ರಮವನ್ನು ಆಗ್ತಾ ಇದೆ. ಇವತ್ತು ಇಪ್ಪತ್ತು ವರ್ಷದಿಂದ ಕಾರ್ಯಕ್ರಮ ಆಗುದು ಒಮ್ಮಕ್ಕಳು ಏಕಾಏಕಿ ನಿಂದ್ರಿಸ್ತೀರ ಅಂತ ಹೇಳಿದ್ರೆ ಅದು ದುಷ್ಟದ ರಾಜಕಾರಣ ಒಂದು ಮಾಡುವುದು ಅದು ಸರಿಯಲ್ಲ. ಮುಂದೆ ಬರುವಂತ ದಿನಗಳಲ್ಲಿ ನಾವು ಇವತ್ತು ಹೋರಾಟದ ಮೂಲಕ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಎರಡು ಗಂಟೆಗೆ ಬರ್ತಾರೆ, ಅವ್ರಿಗೂ ಕೂಡ ಅವನ ಮನೆಯ ಮುಖಾಂತರ ಹೇಳ್ತಾ ಇದ್ವಿ. ನಾಳೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಕೂಡ ಹೋಗಿ ನಾವೆಲ್ಲ ಒಂದು ಮನವಿಯನ್ನು ಮಾಡ್ಕೊಳ್ಳುವಂತ ಕೆಲಸ ಮಾಡ್ತೀವಿ. ಈ ಕಾರ್ಯಕ್ರಮ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಶಹರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ರಾಜ್ಯದ ನಾಡ ಹಬ್ಬವನ್ನ, ದಸರಾ ಹಬ್ಬವನ್ನ ಇಪ್ಪತ್ತು ವರ್ಷಗಳಿಂದ ನೇತೃತ್ವದಲ್ಲಿ ನಾಡ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರ. ಅದಕ್ಕೆ ಹತ್ತಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಇವತ್ತು ಆ ಹಬ್ಬವನ್ನು ಮಾಡ್ತಾರೆ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಗುರುರಾಜ್ ಮತ್ತು ಅವ್ರ ತಂಡದಿಂದ ಮುಂಚಿತವಾಗಿ ಈ ಉತ್ಸವನ್ನ ಆಚರಣೆ ಮಾಡ್ಲಿಕ್ಕೆ ಕೊಡ್ಬೇಕಂತ ತಿಳ್ಕೊಂಡು ಆಗ್ರಹ ಮಾಡ್ತೇನೆ. ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಈ ಧಾರವಾಡ ಮಹಾನಗರ ಪಾಲಿಕೆ ಎದುರುಗಡೆ ಸಾವಿರಾರು ಜನರನ್ನ ಕರ್ಕೊಂಡು ಬಂದು ನಾವು ಉಗ್ರ ಹೋರಾಟವನ್ನ ಮಾಡ್ತೇವೆ. ಒಂದ್ ವೇಳೆ ಏನಾದ್ರೂ ಅದು ಇಲ್ಲಿ ಏನಾದ್ರೂ ಅನಾಹುತ ಆದ್ರೆ ಅದು ಮಹಾನಗರ ಪಾಲಿಕೆ ಮತ್ತು ಸರ್ಕಾರ ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಬರ್ತಾ ಇದ್ದೇನೆ.